ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಟಗರಪುರ ಗ್ರಾಮ ಪಂಚಾಯತ್ ಮುಂದೆ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪ್ರತಿಭಟನೆಯನ್ನ ನಡೆಸಿದ ಘಟನೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಟಗರುಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಳೆದ ಒಂದೂವರೆ ತಿಂಗಳಿನಿಂದ ಕುಡಿಯುವ ನೀರಿಗೆ ಹಾಹಾಕಾರವಿದ್ದರೂ ಸಹ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಮಸ್ಯೆಯನ್ನ ಮಾತ್ರ ಬಗೆಹರಿಸಿಲ್ಲ ಎಂದು ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು ದೂರಿದ್ದಾರೆ. ಟಗರಪುರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನೀರಿನ ಸಮಸ್ಯೆಯನ್ನ ಬಗೆಹರಿಸದೆ ಬರೀ ಭರವಸೆಯ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಜನರಿಗೆ ಸ್ಪಂದಿಸದ ಗ್ರಾಮ ಪಂಚಾಯತ್ ಬೇಡವೇ ಬೇಡ ಎಂದು ಪ್ರತಿಭಟನಾ ನಿರತರು ಆಗ್ರಹಿಸಿದ್ದಾರೆ.
ಗ್ರಾಮಕ್ಕೆ ನೀರು ಬಿಡದ ಪಂಚಾಯತ್ ನಮಗೆ ಬೇಡ. ಆಳಲ್ಲಿ ಗ್ರಾಮಕ್ಕೆ ನೀರು ಬಿಡದ ಪಂಚಾಯತಿ ನಮಗೆ ಬೇಡ. ಧಿಕ್ಕಾರ ಧಿಕ್ಕಾರ, ಪಂಚಾಯತಿಗೆ ಧಿಕ್ಕಾರ.
ಏನು ನಿಮ್ಮ ಹೆಸರು?
ಮಹೇಶ್ ಅಂತ.
ನಿಮ್ಮ ಹೆಸರೇನು? ಏನಕ್ಕೆ ಬಂದಿದ್ದೀರಾ?
ನೀರ್ಗೋಸ್ಕರ.
ಯಾಕೆ ನೀರು ಬರ್ತಾ ಇಲ್ವಾ ನಿಮ್ಮೂರಿಗೆ?
ಕುಡಿಯೋ ನೀರಿಗೆ ಸಮಸ್ಯೆ. ಒಂದು ತಿಂಗಳಿಂದ ಕುಡಿಯೋ ನೀರು, ಪ್ರತಿಯೊಂದು ನೀರು ಬರ್ತಾ ಇಲ್ಲ. ಪ್ರತಿಯೊಂದು ಸಮಸ್ಯೆ ಆಗಿದೆ. ಪಂಚಾಯತಿಗೆ ಅರ್ಜಿ ಕೊಟ್ಟರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಗೆ ನೀರ್ ಬಿಡೋ ಹಾಗೆ ಪಂಚಾಯತಿಗೆ ಅರ್ಜಿ ಕೊಡ್ತಾ ಇದ್ರೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಗೆ ಸರಿಯಾಗಿ.
ಯಾವಾಗಿಂದ ಕೊಡ್ತೀರಿ ನೀವು ಅರ್ಜಿ?
ಒಂದು ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳಿಂದ ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹೌದಾ? ಈಗ ಪಂಚಾಯತಿ PDO ಏನಂದ್ರೆ ನಿಮಗೆ?
ಪಂಚಾಯತಿ ಪರಿಶೀಲಿಸ್ತೀನಿ, ನೋಡ್ತೀನಿ ಅಂತ ಹೇಳ್ತಾನೆ ಇದಾರೆ. ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ ಅವರು. ನಮ್ಮ ಸಮಸ್ಯೆನ ಬಗೆಹರಿಸ್ತಾ ಇಲ್ಲ.
ಈಗ ಪಂಚಾಯತ್
ಕುಡಿಯೋ ನೀರು ಕೊಡ್ಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಏನಕ್ಕೆ? ಗ್ರಾಮಕ್ಕೆ ಗ್ರಾಮ ಪಂಚಾಯತಿ ಏನಕ್ಕೆ?
ಈಗ PDO ಬಂದಿಲ್ವಾ?
ಬಂದಿದ್ದಾರೆ, ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಒಳಗಡೆ ಇದ್ದಾರೆ PDO.
ಅವ್ರನ್ನ ಕರೆಸಿ ಮತ್ತೆ. ಕೂಗಿ ಒಂದಷ್ಟೇ, ಇನ್ನು ಕೂಗಕ್ಕೆ ಬರಲ್ಲ ನಿಮ್ಗಳಿಗೆ. ನಾವೇ ಹೇಳ್ಕೊಡ್ಬೇಕಾ? ನಮ್ಮದು ಇಲ್ಲಿ ರೆಕಾರ್ಡ್ ಐತದೆ.
ನೋಡಿ, ಅರ್ಜಿ ಕೊಟ್ಟಿರೋ ಪೇಪರು ಪ್ರತಿಯೊಂದು ಇಲ್ಲೇ ಇದೆ. ಮೊದ್ಲೊಂದು ಕೊಟ್ಟಿದ್ದು ಇದು ಇವತ್ತೊಂದು ಕೊಡ್ತಾ ಇದೀವಿ. PDO ಅವರು ಅರ್ಜಿ ಕೊಟ್ಟರು ಕೂಡ ನೀವು ಏನೇ ಕರೆದ್ರು ಕೂಡ ನಾವು ಬರಲ್ಲ, ನೀವೇನಾದ್ರು ಮಾಡ್ಕೋಗಿ, ಪಂಚಾಯತಿ ಹೊರಗಡೆ ನಿಂತ್ಕೊಂಡು ಏನಾದ್ರು ಮಾಡ್ಕೋಗಿ, ನಾವು ಬರಲ್ಲ, ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಒಳಗಡೆ ಕೂತಿದ್ದಾರೆ.
ನಿಮ್ಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ವಾ?
ಯಾರು ಸ್ಪಂದಿಸ್ತಾ ಇಲ್ಲ.
ಅವ್ರ ಹೆಸ್ರೇನಂತೀರಾ?
PDOನೇ ಸ್ಪಂದಿಸ್ತಾ ಇಲ್ಲ, ಇನ್ಯಾರು ಸ್ಪಂದಿಸ್ತಾರೆ?
PDO ಹೆಸ್ರೇನಂತೀರಾ?
ಮಲ್ಲೇಶ್ ಅವರು.